ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ಇವತ್ತು ನಿಮಗೆ ಉಪ್ಪಿನ ದೀಪಾರಾಧನೆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಉಪ್ಪಿನ ದೀಪಾರಾಧನೆಗೆ ಐಶ್ವರ್ಯ ದೀಪ ಅಂತಲೂ ಕೂಡ ಕರೆಯುತ್ತಾರೆ. ಈ ಉಪ್ಪಿನ ದೀಪಾರಾಧನೆ ಮಾಡಿದ ಮೇಲೆ ಉಪ್ಪನ್ನು ನಾವು ಯಾವ ದಿವಸಗಳಲ್ಲಿ ಬದಲಾವಣೆ ಮಾಡಬೇಕು, ಎಷ್ಟು ವಾರಗಳು ನಾವು ಈ ದೀಪವನ್ನು ಹಚ್ಚಬೇಕಾಗುತ್ತದೆ, ಹಾಗೆ ಉಪ್ಪನ್ನು ಏನು ಮಾಡಬೇಕು, ಹೀಗೇನೆ ನನ್ನ ಸಂಪೂರ್ಣವಾದ ಮಾಹಿತಿಗಳನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಉಪ್ಪಿನ ದೀಪಾರಾಧನೆ ಮಾಡಬೇಕು ಅಂತಂದರೆ ನಮಗೆ ಮೊದಲು ಒಂದು ಮಣ್ಣಿನ ತಟ್ಟೆನೇ ನೀವು ತೆಗೆದುಕೋಬೇಕಾಗತ್ತೆ. ಒಂದು ಮಣ್ಣಿನ ತಟ್ಟೆ, ಎರಡು ಚಿಕ್ಕ ಚಿಕ್ಕ ದೀಪ, ಇಲ್ಲ ಅಂತಂದರೆ ದೊಡ್ಡದಾಗಿರುವಂಥ ಒಂದು ದೀಪ, ಅಷ್ಟನ್ನು ನಾವು ತೆಗೆದುಕೊಂಡ್ರೆ ಸಾಕು. ಈ ಮಣ್ಣಿನ ತಟ್ಟೆಯನ್ನು ನೀವು ಎರಡು ತೆಗೆದುಕೊಂಡು ಬಂದಿಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಯಾಕಂದರೆ ಈ ವಾರ ಬದಲಾವಣೆ ಮಾಡ್ತೀವಿ, ಬದಲಾವಣೆ ಮಾಡಿದ ತಕ್ಷಣ ಮತ್ತೊಂದು ಸರಿ ನಾವು ದೀಪವನ್ನು ಹಚ್ತೇವೆ. ಆಗ ನೀವು ಈ ಒಂದು ಇನ್ನೊಂದು ಮಣ್ಣಿನ ತಟ್ಟೆಯನ್ನು ಉಪಯೋಗಿಸ್ಕೋಬೋದು. ಇದು ತಂದ ತಕ್ಷಣ ನೀವು ಮೊದಲು ಏನು ಮಾಡಬೇಕು ಅಂತಂದರೆ 2 ದಿವಸ ನೀವು ನೀರಿನಲ್ಲಿ ನೆನೆಸಿಡಿ. 2 ದಿವಸ ಅಲ್ಲದೆ ಒಂದು ದಿವಸ ನೆನೆಸಿಟ್ಟರು ಸಾಕು. ನಾವು ಯಾಕೆ ನೀರಿನಲ್ಲಿ ನೆನೆಸಿಡಬೇಕು ಅಂತಂದರೆ ತುಂಬ ದಿವಸ ಬಾಳಿಕೆ ಬರ್ತದೆ, ಜೊತೆಯಲ್ಲಿ ಎಣ್ಣೆ ಹೆಚ್ಚಾಗಿ ಹೀರ್ಕೊಳ್ಳೋದಿಲ್ಲ. ಹಾಗಾಗಿ ನೀವು ತಕ್ಷಣ ಹಚ್ಬಿಟ್ರೆ, ಅಂದರೆ ಅಂಗಡಿಯಿಂದ ನೀವು ತೆಗೆದುಕೊಂಡು ಬಂದ ತಕ್ಷಣ ಹಚ್ಬಿಟ್ರೆ ಅದು ಎಣ್ಣೆನೆಲ್ಲ ದೀಪ ಹೀರ್ಕೊಂಡ್ಬಿಡುತ್ತೆ. ಹಾಗಾಗಿ ಆದಷ್ಟು ಒಂದು ದಿವಸ ನೆನೆಸಿಟ್ಬಿಟ್ಟು ನೀವು ದೀಪವನ್ನು ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು. ನಂತರದಲ್ಲಿ ನಾವು ಈ ಮಣ್ಣಿನ ತಟ್ಟೆಗೆ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಮೊದಲು ನೀವು ಸ್ವಲ್ಪ ಮಟ್ಟಿಗೆ ಅರಿಶಿಣವನ್ನು ತೆಗೆದುಕೊಳ್ಳಿ, ಅದಕ್ಕೆ ಶ್ರೀಗಂಧವನ್ನು ಸಹ ಮಿಕ್ಸ್ ಮಾಡ್ಕೊಳ್ಳಿ, ಸಮಸಮವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೀವು ಅದನ್ನು ಕಲಸೋದಕ್ಕೋಸ್ಕರ ಗಂಗಾಜಲನಾದ್ರೂ ತೆಗೆದುಕೋಬೋದು. ನಿಮ್ಮ ಮನೇಲಿ ಗಂಗಾಜಲ ಇಲ್ಲ ಅಂತಂದರೆ ನೀವು ನಿಮ್ಮ ಮನೇಲಿ ಉಪಯೋಗಿಸುವಂಥ ಒಂದು ಸರಿಯಾದ ಒಳ್ಳೆಯ ಶುದ್ಧವಾದ ನೀರನ್ನು ಉಪಯೋಗಿಸ್ಕೊಂಡು ಅದನ್ನು ಕಲಸಿ ನಂತರದಲ್ಲಿ ನೀವು ತಟ್ಟೆಗೆ ಸಂಪೂರ್ಣವಾಗಿ ನಾವು ಆ ಒಂದು ಅರಿಶಿಣದಿಂದ ನಾವು ಏನೋ ಒಂದು ಪೇಸ್ಟ್ ಮಾಡ್ಕೊಂಡಿರ್ತೀವೋ ಅದನ್ನು ಹಚ್ಚಬೇಕಾಗುತ್ತೆ. ನೀವು ಆ ತಟ್ಟೆಗೂ ಹಚ್ಚಿ, ಹಾಗೆ ದೀಪಕ್ಕೂ ಕೂಡ ಹಚ್ಚಿ. ಅಂದರೆ ದೀಪದ ಒಳಭಾಗದಲ್ಲಿ ಹಚ್ಚೋದಲ್ಲ, ಹೊರಭಾಗದಲ್ಲಿ ಮಾತ್ರ ನಾವು ಅದನ್ನು ಹಚ್ಚಬೇಕಾಗುತ್ತದೆ. ನೋಡಿ, ಅರಿಶಿಣವನ್ನೆಲ್ಲ ಹಚ್ಚಿದ ನಂತರದಲ್ಲಿ ನಾವು ತಟ್ಟೆಗೆ ಸುತ್ತಲೂ ಸ್ವಲ್ಪ ಮಟ್ಟಿಗೆ ಕುಂಕುಮವನ್ನು ಹಚ್ಚಬೇಕು. ಹಾಗೆ ದೀಪಕ್ಕೂ ಸಹ ನಾವು ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿಟ್ಕೋಬೇಕಾಗುತ್ತದೆ. ಹಾಗೆ ನಾವು ಇದನ್ನು ಈ ಒಂದು ದೀಪಾರಾಧನೆಯನ್ನು ನಾವು ಯಾವ ಕಾರಣಕ್ಕೋಸ್ಕರ ಮಾಡಬೇಕಪ್ಪ ಅಂತಂದರೆ, ಯಾರಿಗೆಲ್ಲ ಕಷ್ಟ ಇರುತ್ತೋ, ಅಂದರೆ ಒಂದು ಹಣದ ಸಮಸ್ಯೆನೇ ಆಗಿರ್ಬೋದು, ಸಾಲದ ಸಮಸ್ಯೆ ಆಗಿರ್ಬೋದು, ಆಮೇಲೆ ಅದ್ರ ಜೊತೆ ನಮಗೆ ಒಂದು ಧನಪ್ರಾಪ್ತಿ ಹೆಚ್ಚಾಗಬೇಕು ಅಂತೇಳಿ, ಮನೆಯಲ್ಲಿ ನಮಗೆ ಯಾವಾಗಲೂ ಶಾಂತಿಯಾಗಿರಬೇಕು ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ನಾವು ಈ ಒಂದು ದೀಪಾರಾಧನೆ ಮಾಡಬೇಕಾಗುತ್ತದೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಒಂದು ಕಷ್ಟಗಳು ಅಷ್ಟೇ ಅಲ್ಲದೆ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ನೀವು ನಿವಾರಣೆ ಮಾಡ್ಕೋಬೋದು. ಹಾಗೆಯೇ ಇದನ್ನು ನಾವು ಎಷ್ಟು ವಾರಗಳು ಹಚ್ಚಬೇಕು ಅನ್ನೋದಾದರೆ ನೀವು 3 ವಾರಗಳಿಂದ ಪ್ರಾರಂಭ ಮಾಡ್ಬೋದು. 3 ವಾರಗಳು, 5, 9, 11, 48, ಹೀಗೆ ನೀವು ಈ ದಿನಗಳನ್ನು ನೀವು ಹೆಚ್ಚಿಗೆ ಮಾಡ್ತಾ ಹೋಗ್ಬೋದು. ಪ್ರತಿ ಶುಕ್ರವಾರ ಶುಕ್ರವಾರ ನೀವು ಈ ಒಂದು ದೀಪಾರಾಧನೆ ಮಾಡ್ತಾ ಬನ್ನಿ. ನೀವು ಮೊದಲಿಗೆ ಈಗ ಹೆಂಗಿದ್ರು ಈಗ ನಮಗೆ ಆಷಾಢ ಮಾಸ ಪ್ರಾರಂಭವಾಗುತ್ತದಲ್ವಾ, ಈ ಶುಕ್ರವಾರದಿಂದ ನೀವು ಪ್ರಾರಂಭ ಮಾಡಿದರೆ ಶ್ರಾವಣ ಮಾಸ ಮುಗಿಯೋ ಅಷ್ಟೊತ್ತಿಗೆ ನಿಮಗೆ 8 ವಾರಗಳಾಗುತ್ತೆ. ಹೀಗೆ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ವಾರಗಳು ನೀವು ದೀಪಾರಾಧನೆ ಮಾಡ್ಬೋದು. ನಿಮಗೆ ಒಳ್ಳೆ ಫಲಿತಾಂಶ ಬಂತು ಅಂತಂದರೆ ಇದು ನೀವು ಜೀವನ ಪರ್ಯಂತನೂ ಕೂಡ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸಂಕಲ್ಪ ಮಾಡ್ಕೊಂಡೇ ಮಾಡಬೇಕು ಅಂತಲ್ಲ, ಅಂದರೆ ನಮ್ಮ ಕೋರಿಕೆ ಕೇಳಿಕೊಂಡು ನಾವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ.
ನೋಡಿ, ಮಣ್ಣಿನ ತಟ್ಟೆಯ ಕೆಳಗೆ ಒಂದು ಹಿತ್ತಾಳೆ ಪ್ಲೇಟನ್ನು ಇಡಿ, ಅದ್ರ ಮೇಲೆ ನಾನು ಒಂದು ರಂಗೋಲಿ ಹಾಕಿದ್ದೇನೆ. ನಂತರದಲ್ಲಿ ಆ ಮಣ್ಣಿನ ಪ್ಲೇಟಿನೊಳಗೆ ಉಪ್ಪನ್ನು ಹಾಕಿದ್ದೇನೆ. ಉಪ್ಪನ್ನು ನೀವು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಉಪ್ಪನ್ನು ಸಹ ಬಳಸಬಹುದು. ಒಂದು 3 ಇಡಿ, 5 ಇಡಿ ಈ ರೀತಿಯಾಗಿ ನೀವು ಸ್ವಲ್ಪ ಮಟ್ಟಿಗೆ ಕಡಿಮೆಯನ್ನು ಕೂಡ ಬಳಸ್ಕೋಬೋದು. ಅಂದರೆ ನಿಮ್ಮ ತಟ್ಟೆ ನೀವು ತೆಗೆದುಕೊಂಡಿರೋ ತಟ್ಟೆ ಎಷ್ಟು ದೊಡ್ಡದಿರುತ್ತೋ ಅದ್ರ ತಕ್ಕಂತೆ ನೀವು ಉಪ್ಪನ್ನು ಹಾಕಬೇಕಾಗುತ್ತದೆ. ನೋಡಿ, ಉಪ್ಪನ್ನು ಹಾಕಿದ ನಂತರದಲ್ಲಿ ನಾವು ಅದರಲ್ಲಿ ಮಂಡಲವನ್ನು ಬರಿಬೇಕು. ಅದು ಮಂಡಲ ಲಕ್ಷ್ಮಿಯ ಸಂಕೇತವಾಗಿರುತ್ತದೆ. ಹಾಗಾಗಿ ನಾನು ಮಂಡಲವನ್ನು ಬರೆದಿದ್ದೇನೆ. ಅದರಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಬಿಟ್ಟು ನೋಡಿ, ನಾನು ತಟ್ಟೆಗೂ ಹಚ್ಚಿದ್ದೇನೆ, ಹಾಗೆ ಮಣ್ಣಿನ ಪ್ಲೇಟಿಗೂ ಕೂಡ ಹಚ್ಚಿದ್ದೇನೆ, ಹಾಗೆಯೇ ಮಂಡಲಕ್ಕೂ ಕೂಡ ನಾನು ಸುತ್ತಲೂ ಅರಿಶಿನ ಕುಂಕುಮವನ್ನು ಹಚ್ಚಿದ್ದೇನೆ. ನಿಮಗೆ ಕಾಣಿಸ್ತಾ ಇರ್ಬೋದು. ಅದರ ಮಧ್ಯೆ ಸ್ವಲ್ಪ ಮಟ್ಟಿಗೆ ನಾವು ಅಕ್ಷತೆಯನ್ನು ಹಾಕಿ ನಾವು ಏನು ಒಂದು ದೀಪವನ್ನು ಸಿದ್ಧತೆ ಮಾಡ್ಕೊಂಡಿರ್ತೀವೋ ಆ ಒಂದು ದೀಪವನ್ನು ಅದ್ರ ಮೇಲೆ ಇಡಬೇಕಾಗುತ್ತದೆ. ಇದಕ್ಕೆ ಯಾವ ಎಣ್ಣೆಯನ್ನು ಹಾಕಬೇಕು ಅಂತಂದರೆ ನೀವು ದಿನನಿತ್ಯ ದೀಪಕ್ಕೆ ಹಾಕುವಂಥ ಎಣ್ಣೆನೇ ಉಪಯೋಗಿಸ್ಕೋಬೋದು. ಹಾಗೆ 2 ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ಈಗಾಗಲೇ ನಿಮಗೆ ವಾರಗಳು ತಿಳಿಸಿದ್ದೇನೆ, ಎಷ್ಟು ಶುಕ್ರವಾರಗಳು ಮಾಡಬೇಕು ಅಂತೇಳಿ. ಹಾಗೆ ನಾವು ಈ ಉಪ್ಪನ್ನು ಯಾವ ವಾರ ಬದಲಾವಣೆ ಮಾಡಬೇಕು, ಹಾಗೆ ಉಪ್ಪನ್ನು ಏನು ಮಾಡಬೇಕಪ್ಪ ಅನ್ನುವುದಾದರೆ, ನೀವು ಮೊದಲು ಇವತ್ತು ಈಗ ನೀವು ಆಷಾಢ ಶುಕ್ರವಾರ ಬರುತ್ತೆ, ಈ ಶುಕ್ರವಾರ ನೀವು ದೀಪಾರಾಧನೆ ಮಾಡಿದ್ದೀರಿ ಅಂತಂದರೆ ಇಂದಿನ ದಿವಸವೇ ನೀವು ಎಲ್ಲವನ್ನು ಕೂಡ ಸಿದ್ಧತೆ ಮಾಡಿಟ್ಕೋಬೋದು. ಯಾಕಂದರೆ ಶುಕ್ರವಾರ ಪೂಜೆ ದಿವಸ ನಾನು ಲಕ್ಷ್ಮೀ ಪೂಜೆ ಸಿದ್ಧತೆ ಮಾಡ್ಕೋಬೇಕು, ಕೆಲವೊಬ್ಬರು ವೈಭವ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತಾರೆ, ಎಲ್ಲದಕ್ಕೂ ಕೂಡ ನಾವು ಸಿದ್ಧತೆ ಮಾಡ್ಕೋಬೇಕಾಗಿರೋದ್ರಿಂದ ನೀವು ಈ ಒಂದು ತಟ್ಟೆಗೆ ಅರಿಶಿಣವನ್ನೆಲ್ಲ ಹಚ್ಚಿ, ಉಪ್ಪನ್ನು ಹಾಕಿ, ರಂಗೋಲಿಯನ್ನು ಹಾಕಿ, ದೀಪವನ್ನು ಇಟ್ಟು ಎಲ್ಲವನ್ನು ಕೂಡ ನೀವು ಸಿದ್ಧತೆ ಮಾಡಿ ಇಟ್ಕೋಬೋದು. ಹಬ್ಬದ ದಿವಸ ಅಂದರೆ ಶುಕ್ರವಾರದ ದಿವಸ ನಾವು ಈ ಒಂದು ದೀಪಾರಾಧನೆ ಮಾಡಿದರೆ ಒಳ್ಳೆಯದು. ದೀಪದ ಮುಖ ಯಾವ ಕಡೆ ಇರಬೇಕಪ್ಪ ಅಂತಂದರೆ ದೇವರ ಕಡೆ ಇರಬೇಕು. ನೀವು ಹಚ್ಚುವ ಉರಿ ಏನಿರುತ್ತೆ ದೇವರ ಕಡೆ ಇರಬೇಕು. ನೋಡಿ, ನಾನು ಅಷ್ಟೈಶ್ವರ್ಯ ಪ್ರಾಪ್ತಿಗೋಸ್ಕರ ನಾನು ಒಂದು ಕುಬೇರ ರಂಗೋಲಿ ಹಾಕಿದ್ದೇನೆ. ಇದು ಒಂದು ರೀತಿಯ ಕುಬೇರ ರಂಗೋಲಿ ಆಗಿರುತ್ತದೆ. ಇದನ್ನು ನಾನು ತುಂಬ ವರ್ಷಗಳ ಕೆಳಗೆ ತಿಳಿಸ್ಕೊಟ್ಟಿದ್ದೇನೆ, ಅದರ ಒಂದು ಲಿಂಕನ್ನು ಹಾಕಿರ್ತೇನೆ ನಾನು ನಿಮಗೆ. ಈ ಒಂದು ಕುಬೇರ ರಂಗೋಲಿ ಹಾಕಿ ಅದರ ಮೇಲೆ ನಾನು ಉಪ್ಪಿನ ದೀಪಾರಾಧನೆ ಮಾಡ್ತಾ ಇದ್ದೇನೆ. ಹಾಗೆಯೇ ಈ ದೀಪವನ್ನು ನಾವು ಊದ್ಬತ್ತಿಯಿಂದ ಹಚ್ಚಬೇಕಾಗುತ್ತದೆ. ಹಾಗೆಯೇ ಹೂವು ಅಂತ ಬಂದಾಗ ಕೆಂಪು ಮತ್ತು ಹಳದಿ ಹೂವುಗಳಿಂದ ಅಲಂಕಾರ ಮಾಡಿದ್ದೇನೆ. ಇದಿಷ್ಟು ನಿಮಗೆ ಉಪ್ಪಿನ ದೀಪಾರಾಧನೆ ಮಾಡುವಂಥ ಸಿದ್ಧತೆಗಳು. ಹಾಗೆ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ದೀಪಕ್ಕೆ ನೀವು ಒಂದು 2ರಿಂದ 3 ಲವಂಗ ಮತ್ತು ಪಚ್ಚ ಕರ್ಪೂರ, ಜಾವತ್ ಪೌಡರನ್ನು ಹಾಕಿದ್ರೆ ಒಳ್ಳೆಯದು. ಈಗ ಒಂದು ಪಕ್ಷದಲ್ಲಿ ನಿಮಗೆ ಒಂದು ಪಚ್ಚ ಕರ್ಪೂರ ಅಥವಾ ಜಾವತ್ ಪೌಡರ್ ಇಲ್ಲ ಅಂತಂದರೆ ಒಂದು ಏಲಕ್ಕಿ ಕೂಡ ನೀವು ಹಾಕಿ ದೀಪಾರಾಧನೆ ಮಾಡ್ಬೋದು. ಲವಂಗವನ್ನು ಹಾಕಿ ನಾವು ದೀಪಾರಾಧನೆ ಮಾಡೋದ್ರಿಂದ ನಮಗೆ ಹಣಕಾಸಿನ ಸಮಸ್ಯೆ ಕೂಡ ಇರೋದಿಲ್ಲ. ನೋಡಿ, ಮನೆಯಲ್ಲಿ ಲಕ್ಷ್ಮಿ ಹೆಣ್ಮಕ್ಳು ಏನಪ್ಪ ಅಂತಂದರೆ ಲಕ್ಷ್ಮೀ ಸ್ವರೂಪವಾಗಿರ್ತಾರೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಶುಕ್ರವಾರದ ದಿವಸ ಪೂಜೆಯನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಈ ಒಂದು ಉಪ್ಪಿನ ದೀಪಾರಾಧನೆ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಹಣಕಾಸಿನ ಸಮಸ್ಯೆ ಇರೋದಿಲ್ಲ. ಹಾಗೆಯೇ ಈ ದೀಪಾರಾಧನೆಯನ್ನು ನಾವು ಮಾಡುವಂಥ ಸಮಯದಲ್ಲಿ ಇದು ನಾವು ಇವತ್ತು ಶುಕ್ರವಾರ ನಾವು ಈ ದೀಪಾರಾಧನೆ ಮಾಡ್ತಾ ಇರ್ತೇವೆ. ಈ ದೀಪಾರಾಧನೆಯಲ್ಲಿರುವಂಥ ಉಪ್ಪನ್ನು, ದೀಪವನ್ನಾಗಿರ್ಬೋದು, ಈ ಲವಂಗವನ್ನಾಗಿರ್ಬೋದು, ಎಲ್ಲವನ್ನು ನಾವು ಏನು ಮಾಡಬೇಕಪ್ಪ ಅಂತಂದರೆ ಈಗ ಯಾವ ವಾರದಲ್ಲಿ ನಾವು ಬದಲಾವಣೆ ಮಾಡಬೇಕು ಅಂತಂದರೆ ಗುರುವಾರದ ದಿವಸವೇ ನೀವು ಈ ಶುಕ್ರವಾರ ಹಚ್ಚಿರ್ತೀರಿ ಅಂದರೆ ಮುಂದಿನ ಗುರುವಾರದ ದಿವಸ ಎಲ್ಲವನ್ನು ತೆಗೆದು ಉಪ್ಪನ್ನು ತೆಗೆದು ಒಂದು ಬೌಲ್ ಅಥವಾ ಒಂದು ಕವರಿನಲ್ಲಿ ಹಾಕಿ ತೆಗೆದಿಟ್ಕೊಂಡ್ಬಿಡಿ. ಯಾಕಂದರೆ ಗುರುವಾರದ ದಿವಸವೂ ಕೂಡ ನಾವು ಉಪ್ಪನ್ನು ಹೊರಗೆ ಹಾಕೋದಕ್ಕೆ ಬರೋದಿಲ್ಲ, ಅದು ಕೂಡ ನಮಗೆ ಲಕ್ಷ್ಮೀ ವಾರವೇ ಆಗಿರ್ತದೆ. ನೀವು ಎಂದಿನ ದಿವಸ ನೀವು ಉಪ್ಪನ್ನು ಹೊರಗೆ ಹಾಕಬೇಕು ಅನ್ನೋದಾದರೆ ಆದಷ್ಟು ಸೋಮವಾರ, ಭಾನುವಾರ, ಬುಧವಾರ ಈ ರೀತಿಯಾಗಿ ನೀವು 3 ದಿವಸಗಳಲ್ಲಿ ಹೊರಗೆ ಹಾಕುವುದು ಒಳ್ಳೆಯದು. ಹಾಗೆ ನೀವು ದೀಪದಲ್ಲಿರುವಂಥ ಲವಂಗ, ಏಲಕ್ಕಿ ಇವೆಲ್ಲವನ್ನು ಕೂಡ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕ್ಕೋಬೋದು. ಉಪ್ಪು ಅಷ್ಟೇ, ನಿಮ್ಮ ಮನೇಲಿ ತೋಟ ಇತ್ತು ಅಂತಂದರೆ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕ್ಕೋಬೋದು. ಈಗ ನಿಮಗೆ ಅದು ಯಾವುದೂ ಕೂಡ ಸಾಧ್ಯ ಇಲ್ಲ ಅಂತ ಬಂದಾಗ ಅಂಥ ದಿವಸ ನೀವು ನೋಡಿಕೊಂಡು ತೆಗೆದುಕೊಂಡೋಗಿ ನೀವು ಉಪ್ಪನ್ನು ಸ್ಟಾಕ್ ಇಡ್ಬೋದು ಮನೇಲಿ. ಈಗ ನಾವು ದೀಪಾರಾಧನೆ ಮಾಡಿರುವಂಥ ಉಪ್ಪನ್ನು ನಾವು ಮನೇಲೇ ಇಟ್ಕೊಂಡು ನಾನು ಹೇಳಿರುವಂಥ ದಿವಸಗಳಲ್ಲಿ ಹೊರಗೆ ತೆಗೆದುಕೊಂಡೋಗಿ ಆದಷ್ಟು ತೆಂಗಿನ ಮರಕ್ಕೆ ಹಾಕಿ, ಇಲ್ಲ ಅಂತಂದರೆ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಒಂದು ದೊಡ್ಡ ಮರಗಳಿದ್ರೆ ಅಲ್ಲಿಯೂ ಕೂಡ ನೀವು ಹಾಕ್ಬೋದು. ಇದಿಷ್ಟು ನೀವು ಉಪ್ಪಿನ ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಯಾವ ವಾರಗಳು, ಎಷ್ಟು ದಿವಸಗಳು ಮಾಡಬೇಕು, ಯಾವ ರೀತಿ ಮಾಡಬೇಕು ಎಲ್ಲದರ ಬಗ್ಗೆನೂ ಕೂಡ ನಾನು ಈಗಾಗಲೇ ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆಯೇ ಈ ದೀಪಾರಾಧನೆ ಮಾಡುವಂಥ ಸಮಯದಲ್ಲಿ ಯಾವ ಸಮಯ ಅಂತ ಬಂದಾಗ ಬೆಳಗಿನ ಸಮಯದಲ್ಲೂ ಕೂಡ ನಾವು ಈ ದೀಪಾರಾಧನೆ ಹಚ್ಬೋದು. ಹಾಗೆ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಲಕ್ಷ್ಮೀ ಅಮ್ಮನವರು ಬರುವಂಥ ಸಮಯದಲ್ಲೂ ಕೂಡ ನಾವು ಈ ಒಂದು ದೀಪಾರಾಧನೆ ಮಾಡ್ಬೋದು. ನೋಡಿ, ಉಪ್ಪಿನ ಮೇಲೆ ಕೂಡ ನಾನು ಒಂದು ಮಂಡಲವನ್ನು ಬರೆದಿದ್ದೇನೆ. ಇದು ತುಂಬಾ ಶ್ರೇಷ್ಠವಾದದ್ದು. ಈ ರೀತಿಯಾಗಿ ನೀವು ದೀಪಾರಾಧನೆ ಮಾಡ್ಬೋದು. ಇದನ್ನು ನೀವು ಕೇಳ್ಬೋದು, ನಾವು ಪ್ರತಿ ವಾರವೂ ಮಾಡಬೇಕಾ ಅಂತೇಳಿ. ಈಗಾಗಲೇ ನಿಮಗೆ ವಾರಗಳು ತಿಳಿಸ್ಕೊಟ್ಟಿದ್ದೇನೆ. ಎಷ್ಟು ವಾರಗಳು ಸಾಧ್ಯನೋ ಅಷ್ಟು ವಾರಗಳು ಮಾಡ್ಬೋದು. ಸೂತಕ ಅಂತ ಬಂದಾಗ ನೀವು ಈ ಒಂದು ದಿವಸಗಳಲ್ಲಿ ನೀವು ದೀಪಾರಾಧನೆ ಮಾಡೋದು ಬೇಡ. ಹಾಗೆಯೇ ತುಂಬ ಜನ ಏನು ಕೇಳ್ತೀರ ಅಂದರೆ, ಉಪ್ಪಿನ ದೀಪಾರಾಧನೆ ಮಾಡಿರುವಂಥ ಸಂದರ್ಭದಲ್ಲಿ ನಾವು ನಾನ್ ವೆಜ್ ತಿನ್ಬೋದಾ ಅಂತ ಕೇಳಿದ್ದೀರಿ. ದೀಪಾರಾಧನೆ ಮಾಡಿರುವಂಥ ದಿವಸ ಬೇಡ, ಬೇರೆ ದಿವಸಗಳಲ್ಲಿ ನೀವು ನಿಮ್ಮ ಒಂದು ಆಹಾರದ ಪದ್ಧತಿ ಹೇಗಿರುತ್ತೋ ನೀವು ಹಾಗೇನೆ ಇದನ್ನು ನೀವು ನಡೆಸ್ಕೊಂಡು ಹೋಗ್ಬೋದು. ದೀಪಾರಾಧನೆ ಮಾಡುವುದು ಕಷ್ಟನೂ ಇಲ್ಲ. ಹಾಗೇನೆ ಹೀಗೆ ನಡ್ಕೋಬೇಕು ಹಾಗೆ ನಡ್ಕೋಬೇಕು ಅಂತ ಯಾವುದೇ ರೀತಿಯ ಪದ್ಧತಿಗಳು ಇರೋದಿಲ್ಲ. ನೀವು ಸಹಜವಾಗಿ ಯಾವ ರೀತಿ ಪೂಜೆ ಮಾಡ್ತೀರಾ ಆ ಒಂದು ಸಂದರ್ಭದಲ್ಲಿ ಈ ಒಂದು ದೀಪಾರಾಧನೆಯನ್ನು ಸಿದ್ಧತೆ ಮಾಡಿಕೊಂಡು ನೀವು ದೀಪವನ್ನು ಹಚ್ಬೋದು. ಸೊ ಫ್ರೆಂಡ್ಸ್, ಈ ಉಪ್ಪಿನ ದೀಪಾರಾಧನೆ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಇಷ್ಟವಾಗಿದೆ ಅಂತೇಳಿ ನಾನು
ಆದಷ್ಟು ಫ್ರೆಂಡ್ಸ್ ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.